ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ Praveen V. Kulkarni, ಬಿದಿಗೆಚಂದ್ರ. ನಿಮಗೆಲ್ಲ ಗೊತ್ತಿರೋ ಹಾಗೆ Praveen vahini ಅನ್ನುವಂತಹ ಯೂಟ್ಯೂಬ್ ಚಾನಲ್ನ ಮುಖೇನ ಈ ವಾಟ್ಸಪ್ನ ಒಂದು ಸ್ಟೇಟಸ್ನಲ್ಲಿ Praveen vahini Praveen ಅನ್ನುವಂತಹ ಒಂದು ಏನಂದರೆ ಅಡಿಯಲ್ಲಿ ವಿಚಾರಗಳನ್ನು ನಾನು ಅಳವಡಿಸ್ಕೊತಾ ಮತ್ತು ಅಲ್ಲಿ ಅಭಿವ್ಯಕ್ತಪಡಿಸ್ತಾ ಪ್ರತಿ ದಿವಸ ನಾನು ಪ್ರಯತ್ನ ಮಾಡ್ತಾ ಇರ್ತೀನಿ. ಅದೇ ರೀತಿ ಏನಪ್ಪ ಅಂದರೆ ಈ ಪ್ರವೀಣವಾಣಿಯಲ್ಲಿ ಅಭಿವ್ಯಕ್ತಪಡಿಸಿದಂತಹ ವಿಚಾರಗಳನ್ನು ನಾನು ಯೂಟ್ಯೂಬ್ ಚಾನೆಲ್ನ ಮುಖೇನ ಕೆಲವು ನಿಮಿಷಗಳಲ್ಲಿ ಈ ಒಂದು ಪ್ರವೀಣವಾಣಿಯ ವಾಣಿಯನ್ನು ವಾಚನೆ ಮಾಡುವಂಥದ್ದು ಮತ್ತು ಅದನ್ನು ಸಾಧ್ಯವಾದಷ್ಟು ತಕ್ಕ ಮಟ್ಟಿಗೆ ತಿಳಿದ ಮಟ್ಟಿಗೆ ಏನಪ್ಪ ಅಂದರೆ ವಿಶ್ಲೇಷಣೆ ಸ್ವವಿಶ್ಲೇಷಣೆ ಮಾಡುವಂಥ ಪ್ರಯತ್ನವೂ ಕೂಡ ನಂದಾಗಿರ್ತದೆ. ಇಲ್ಲಿಯವರೆಗೆ ಸುಮಾರು ಐವತ್ತು ಇಲ್ಲಿಯವರೆಗೆ ಐವತ್ತ ಏಳು ವಿಡಿಯೋಗಳನ್ನು ನಾನು ಮಾಡಿದ್ದು ಎಲ್ಲವೂ ನೀವು ಸ್ವೀಕಾರ ಮಾಡಿದ್ದೀರಿ ಮತ್ತು ಹಾರೈಸಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ. ನಿಮ್ಮ ಪ್ರೇರೇಪಣೆ, ಪ್ರೋತ್ಸಾಹ, ಹಾರೈಕೆಗಳೇ ನಾನು ಮುಂದಿನ ಏನಪ್ಪ ಅಂದರೆ ಈ ವಿಡಿಯೋವನ್ನು ಮಾಡಲಿಕ್ಕೆ ಕಾರಣ ಅಂಥೇಳಿ ಹೇಳಬಹುದಾ. ಇವತ್ತಿನ ದಿವಸ ನಾವು ಒಂದು ವಾಣಿಯನ್ನು ವಾಚನ ಮಾಡ್ತಾ ಅದರ ಬಗ್ಗೆ ತಕ್ಕ ಮಟ್ಟಿಗೆ ವಿಶ್ಲೇಷಣೆ ಮಾಡುವಂಥ ಪ್ರಯತ್ನ ಕೂಡ ನಾನು ಮಾಡ್ತೀನಂತ. ನಾನು ಇವತ್ತ ವಾಣಿಯನ್ನು ವಾಚನ ಮಾಡುವಂಥದ್ದು ಏನಪ್ಪ ಅಂತಂದರೆ ಮೈ ಮನ ಮನೆ ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಒಂದು ವಾಣಿಯನ್ನು ವಿಶ್ಲೇಷಣೆ ಮಾಡುವಂಥದ್ದು, ವಾಚನ ಮಾಡುವಂಥ ಪ್ರಯತ್ನ ಮಾಡ್ತೀನಂತ. ಮೈ ಮನ ಮನೆ ಮನದ ಗುಡಿಯಲ್ಲಿ, ಮೈ ಮನ ಮನೆ ಮನದ ಗುಡಿಯಲ್ಲಿ ಯಶದ ದೇವರು ನೆಲೆಸಿ ಸಾಂತ್ವನದ ವರವು ಕರುಣಿಸಲಿ. ಮೈ ಮನ ಮನೆ ಮನದ ಗುಡಿಯಲ್ಲಿ ಯಶದ ದೇವರು ನೆಲೆಸಿ ಸಾಂತ್ವನದ ವರವು ಕರುಣಿಸಲಿ. ಯೋಗಗಳ ವರಮಾಲೆ ಕಾಯ ಕಾಯಕ್ಕೆ ತೊಡಿಸಲಿ, ಯೋಗಗಳ ವರಮಾಲೆ ಕಾಯಕ್ಕೆ ತೊಡಗಿಸಲಿ, ಕಾಯಕದ ತಕ್ಕಂತೆ ಫಲವು ಒದಗಿಸಲಿ, ಕಾಯಕದ ತಕ್ಕಂತೆ ಫಲವು ಒದಗಿಸಲಿ. ಮೈಮನಗಳೆರಡಕ್ಕೂ ಮೈಮನಗಳೆರಡಕ್ಕೂ ಮನವು ಸಂತೈಸಲಿ, ಮೈಮನಗಳೆರಡಕ್ಕೂ ಮನವು ಸಂತೈಸಲಿ, ಮನವೇ ಮೈಗೂ ಮನೆಗೂ ಕೊಂಡಿ ಆಗಿರಲಿ, ಮನವೇ ಮೈಗೂ ಮನೆಗೂ ಕೊಂಡಿಯಾಗಿರಲಿ. ಮೈಮನ ಮನೆಗಳಾಡಳಿತವು ಮೈಮನ ಮನೆಗಳಾಡಳಿತವು ತಂದೆ ಪ್ರಭಂಜನ ವಿಠ್ಠಲನದೇ ಆಗಿರಲಿ. ಮೈಮನ ಮೈಮನ ಮನೆಗಳ ಆಡಳಿತವು ತಂದೆ ಪ್ರಭಂಜನ ವಿಠ್ಠಲದೇ ಆಗಿರಲಿ, ವಿಠ್ಠಲನದೇ ಆಗಿರಲಿ.
ಅವನಾಡಿಸಿದಂತೆ ಆಡುವಂತಾಗಲಿ, ಅವನಾಡಿಸಿದಂತೆ ಆಡುವಂತಾಗಲಿ. ಮೈ ಮನ ಮನೆ, ಮೈ ಮನ ಮನೆ ಮನದ ಗುಡಿಯಲ್ಲಿ ಯಶದ ದೇವರು ನೆಲೆಸಲಿ. ಮೈ ಮನ ಮನೆ ಮನದ ಗುಡಿಯಲ್ಲಿ ತಂದೆ ಪ್ರಭಂಜನ ವಿಠ್ಠಲ ನೆಲೆಸಲಿ, ಹರಸಲಿ, ಹಾರೈಸಲಿ, ನಮಗೆ ಸಂತೈಸಿ ನಿತ್ಯ ಅನವರತ ಅಗಣಿತ ಕರುಣಿಸಲಿ ಅನ್ನುವಂತಹ ಈ ವಾಣಿ. ಆತ್ಮೀಯರೇ, ಈ ವಾಣಿ ಏನಪ್ಪ ಅಂದರೆ ಬಹಳ ಸಣ್ಣದಾದರೂ ಸಹ ಅರ್ಥದಲ್ಲಿ ಬಹಳಷ್ಟು ಅರ್ಥಗರ್ಭಿತವಾದದ್ದು ಅಂಥೇಳಿ ಇಲ್ಲಿ ನನಗೆ ಅನ್ನಿಸ್ತದೆ. ಯಾಕಂದಾಗ ನಾವು ಮೈ ಮತ್ತು ಮನೆ ಜೊತೆಗೆ ಮನೆ, ಮೈ ಮನ ಹಾಗೂ ಮನೆ ಇವು ಮೂರು ಏನಪ್ಪ ಅಂದ್ರೆ ಈ ಜೀವನದ ತ್ರಿಸಂಗಮ, ಮೂರು ಏನಪ್ಪ ಅಂದ್ರೆ ತ್ರಿವೇಣಿ ಅಥವಾ ಸಂಗಮ ಅಂಥೇಳಿ ನಾ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇರೋದು. ಮೈ ಬಿಟ್ಟರೆ ಮನ ಇಲ್ಲ, ಮೈಯೊಳಗೆ ಮನವಿದ್ದು ಮೈ ಮನ ಎರಡು ಏನಪ್ಪ ಅಂದರೆ ಮನೆಯೊಳಗೆ ನೆಲೆಸುವಂಥದ್ದು ಅಂಥೇಳಿ ನಮ್ಗೆ ಗೊತ್ತದ. ಅದಕ್ಕೆ ಮೈ ಮನ ಮನೆ ಇವೆಲ್ಲವೂ ತ್ರಿವೇಣಿ ಅಂತಿದ್ದಾಗ ಮನ ಅನ್ನುವಂತಹ ಗುಡಿಯಲ್ಲಿ ಏನಪ್ಪ ಅಂದ್ರೆ ಯಶದ ದೇವರು ನೆಲೆಸ್ಬೇಕಾ. ಈ ಒಂದು ಮನಸ್ಸು ಅನ್ನುವಂತಹ ಏನಪ್ಪ ಗುಡಿಯಲ್ಲಿ ಯಶದ ದೇವರು ನೆಲೆಸಬೇಕು ಮತ್ತು ಸಾಂತ್ವನದ ವರವನ್ನು ಆತ ಕರುಣಿಸಬೇಕು. ಯಶದ ದೇವರು ನೆಲೆಸಿ ಸಾಂತ್ವನದ ನುಡ್ ಏನಪ್ಪ ಸಾಂತ್ವನದ ವರವನ್ನು ಕರುಣಿಸಬೇಕು. ಯೋಗಗಳ ವರಮಾಲೆಯನ್ನು ಯೋಗಗಳ ವರಮಾಲೆಯನ್ನು ಕಾಯಕ್ಕೆ ತೊಡಿಸಬೇಕು, ಕಾಯಕ್ಕೆ ತೊಡಿಸಬೇಕು, ಕಾಯಕದ ತಕ್ಕಂತೆ ಫಲವು ಒದಗಿಸಬೇಕು. ಹೌದು, ಯಾಕಂತಂದರೆ ನಾವು ಯಾವ ರೀತಿ ನಾವು ತೊಡಗಿಸ್ಕೊಳ್ತೀವಿ, ನಾವು ಯಾವ ರೀತಿ ಕಾರ್ಯವನ್ನು ಮಾಡ್ತೀವಿ, ಎಷ್ಟು ನಾವು ಅದರಲ್ಲಿ ಏನಪ್ಪ ಅಂದ್ರೆ ತನ್ಮಯರಾಗ್ತೀವಿ, ಬೇಕಂತ ಒಂದು ಯಾವುದೇ ಒಂದು ಸಣ್ಣ ಕಾರ್ಯವನ್ನು ಕೂಡ ಮಾಡಬೇಕಾದ್ರೆ, ಸಣ್ಣ ಯಶವನ್ನು ಕೂಡ ಬೇಕಾದ್ರೆ ಅದು ಸಾಕಷ್ಟು ಪರಿಶ್ರಮವನ್ನು, ಸಾಕಷ್ಟು ಸಾಧನೆಯನ್ನು ಮತ್ತು ಸಾಕಷ್ಟು ತಯಾರಿಯನ್ನು ಬಯಸ್ತದೆ ಅನ್ನೋದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅತಿ ಸಣ್ಣಾತಿ ಸಣ್ಣ ಯಶವು ಕೂಡ ಬಹಳಷ್ಟು ಬಯಸುವಂಥದ್ದು ಅನ್ನೋದನ್ನು ನಾವಿಲ್ಲಿ ನೆನೆಸಬೇಕಾಗ್ತದೆ. ಸಾಂತ್ವನದ ವರವು ಕಣಸು ಕರುಣಿಸಬೇಕಾ, ಯೋಗಗಳ ವರಮಾಲೆ ನಮ್ಮ ಕಾಯ ನಮ್ಮ ದೇಹಕ್ಕೆ ತೊಡಿಸಬೇಕಾ ಮತ್ತು ಕಾಯಕಕ್ಕೆ ತಕ್ಕಂತೆ ನಮ್ಮ ಕೆಲಸಕ್ಕೆ ತಕ್ಕಂತೆ ಏನಪ್ಪ ಭಗವಂತ ವರವನ್ನು ಕೊಡಬೇಕಾ, ವರವನ್ನು ಒದಗಿಸಲಿ. ಮೈಮನಗಳೆರಡಕ್ಕೂ, ಮೈ ಮತ್ತು ಮನ ಎರಡಕ್ಕೂ ಈ ಮನವು ಸಂತೈಸಬೇಕು. ಮೈ ಮನ ಎರಡಕ್ಕೂ ಏನಪ್ಪ ಅಂತಂದರೆ ಮೈ ಮತ್ತು ಮನೆ, ಮೈ ಮತ್ತು ಮನೆ ಇವು ಎರಡಕ್ಕೂ ಏನಪ್ಪ ಅಂದ್ರೆ ಮನಸ್ಸು ಕೊಂಡಿಯ ರೀತಿಯಲ್ಲಿ ಕೆಲಸವನ್ನು ಮಾಡ್ತದೆ. ಮೈ ಮನೆ ಎರಡಕ್ಕೂ ಮನವು ಏನಪ್ಪ ಕೊಂಡಿಯ ರೀತಿಯಲ್ಲಿ ಕೆಲಸ ಮಾಡಿ ಮನೆ ಹಾಗೂ ಮನ, ಮೈ ಮೈ ಮತ್ತು ಮನ, ಮೈ ಮನೆ ಎರಡರಲ್ಲಿಯೂ ಕೂಡ ಶಾಂತಿ ನೆಲೆಸಬೇಕಾದ್ರೆ ಈ ಮನಸ್ಸಿನ ಕೆಲಸ ವಿಪರೀತ ಅದ, ಬಹಳ ಅದ, ಅಪಾರವಾಗ್ಯದ ಅಂಥೇಳಿ ನಮಗೆ ತಿಳಿದು ಬರ್ತದೆ. ಮೈ ಮನೆಗಳೆರಡಕ್ಕೂ ಮನವು ಸಂತೈಸಲಿ, ಮನವೇ ಮೈಗೂ ಮನೆಗೂ ಕೊಂಡಿಯಾಗಿರಲಿ.
ಈ ಮ ಏನಪ್ಪ ಅಂದರೆ ಈ ಒಂದು ಮನಸ್ಸು ಏನದ ಮೈ ಮತ್ತು ಮನೆಗೆ ಕೊಂಡಿಯಾಗಿರ್ಬೇಕಾ, ಜಂಟಿಯಂತೆ ಜೋಡಿಸ್ಲಿಕ್ಕೆ ಕಾರ್ಯವನ್ನು ಮಾಡಬೇಕಾ. ಆ ಮುಖೇನ ಏನಪ್ಪ ಅಂದರೆ ಮನಸ್ಸು ಚೆನ್ನಾಗಿದ್ರೆ ಎಲ್ಲವೂ ಸಾಧ್ಯ. ಒಂದೆಡೆಗೆ ಹೇಳ್ತೀವಿ, sound mind in sound body ಅಂಥೇಳಿ. ಅತ್ಯಂತ ಏನಪ್ಪ ಅಂದರೆ ಬಲಿಷ್ಠವಾದ ಕಾಯದಲ್ಲಿ, ದೇಹದಲ್ಲಿ ಮನಸ್ಸು ಇರ್ತದಂತ. ಅದೇ ರೀತಿ ಇಲ್ಲಿ ಅತ್ಯಂತ ಉತ್ತಮ ಮತ್ತು ಪರಿಶುದ್ಧವಾದಂತಹ ಶುಭ್ರವಾದಂಥ ಮನಸ್ಸಿದ್ರೆ ಆ ಮನಸ್ಸು ಮೈಯ ಸೊಗಸನ್ನು ಹೆಚ್ಚು ಮಾಡ್ತದ, ದೇಹದ ಸಾಧಾರಣತೆ ಏನಪ್ಪ ಅಂದರೆ ಧಾರ್ಢತೆಯನ್ನು ಹೆಚ್ಚು ಮಾಡ್ತದ ಮತ್ತು ಮನಸ್ಸು ಮೈ.